ಏ ಮಯ್ಯ, ಉರ್ಬಾವ, ಯಾವಾಗ ನೋಡ್ತಿ ಅವಾಗ ದನ ತಿಂದಂಗ ತಿನ್ನೋದು ಬೀಳೋದು ಮಾಡ್ತಿ. ಸ್ವಲ್ಪ ಮನಿ ಜವಾಬ್ದಾರಿ ಐತಿ ನಿನಗ?
ಈಗ ಏನಾತೀಗ?
ಏನಾತಂತಿ? ನಿಮ್ಮ ಅಜ್ಜಗ ಅಷ್ಟು ವಯಸ್ಸಾದ್ರು ಕಷ್ಟಪಟ್ಟು ಚಾ ಅಂಗಡಿ ನಡ್ಸಾಕತ್ತಾನ. ನೀ ಇಷ್ಟ್ ಹರೇದಾವ್ ಇದ್ರು ಆರಾಮ್ ಗಂಡ್ಗ್ಯಾಗತ್ತೆ ಮಲ್ಕೊಂಡಿ. ಹೋಗಲ್ಲಿ, ನಿಮ್ಮ ಅಜ್ಜಾಗ ಏನ್ ಬೇಕು ಏನಿಲ್ಲ ಅನ್ನೋದು ಕೇಳ್ಕೊಂಡ ಹೆಲ್ಪ್ ಮಾಡೋ ಬಾವ, ಊರ್ ಬಾವ.
ನಮ್ಮ ಅಜ್ಜ ಎಷ್ಟು ಕೆಲಸ ಮಾಡ್ತಾನೆ ಪಾಪ. ನಾ ಏನು ಕೇಳ್ತೇನಲ್ಲ ಅದೆಲ್ಲ ನನಗೆ ಕೊಡಿಸ್ತಾನೆ. ಆದ್ರೆ ನಾ ದನ ಬೆಳ್ದಂಗೆ ಬೆಳೆದ್ರು ನಮ್ಮ ಅಜ್ಜಾಗ ಒಂದು ಸ್ವಲ್ಪನೂ ಸಹಾಯ ಮಾಡಂಗಿಲ್ಲ. ನಮ್ಮ ಅಜ್ಜ ಹರಿದವಿದ್ದಾಗ ಭಾಳ ಕಷ್ಟಪಟ್ಟಿದ್ದಾನೆ, ಭಾಳ ಕೆಲಸ ಮಾಡಿದ್ದಾನೆ. ಇನ್ನು ಮುಂದೆ ಬಳಿಯೋದು, ಬಾಂಡೆ ಗಿಂಡೆ ಎಲ್ಲ ತೊಳೆಯೋದು ನಾನು ಮಾಡ್ತೇನೆ ಪಾಪ.
ಅಜ್ಜ.
ಏನ?